ಸ್ನೇಹಿತರೆ, ಮಹಾಲಕ್ಷ್ಮಿಯನ್ನು ನಾವು ಸಂಪತ್ತಿನ ಅಧಿದೈವತೆ ಅಂತ ಹೇಳ್ತೇವೆ. ಆಕೆಯನ್ನು ನಾವು ಒಲಿಸ್ಕೊಳ್ಬೇಕು ಅಂದರೆ ನಾನಾ ರೀತಿಯಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡಿದಾಗ ಮಾತ್ರ ಆಕೆ ನಮಗೆ ಒಲಿತಾಳೆ. ಅದಕ್ಕಾಗಿ ದೇವಿಯನ್ನು ಸ್ತೋತ್ರಪ್ರಿಯೆ ಅಂತ ಹೇಳ್ತೇವೆ. ಅದಕ್ಕಾಗಿ ಇವತ್ತು ನಿಮಗೆ ದಾರಿದ್ರ್ಯವನ್ನು ದೂರ ಮಾಡುವಂಥ ಜ್ಯೇಷ್ಠ ಲಕ್ಷ್ಮೀ ಪೂಜೆಯನ್ನು ಈ ಆಷಾಢ ಮಾಸದಲ್ಲಿ ವಿಶೇಷತೆಯನ್ನು ಪಡೆದದ. ಈ ಜ್ಯೇಷ್ಠ ಲಕ್ಷ್ಮೀ ಪೂಜೆಯನ್ನು ಯಾವ ರೀತಿ ಮಾಡಬೇಕು ಅಂತ ಹೇಳ್ತೇನೆ. ಬಹಳಷ್ಟು ಮಂದಿ ಏನು ಅಂದ್ಕೊಳ್ತೀರಿ, ಜ್ಯೇಷ್ಠ ಲಕ್ಷ್ಮಿ ಅಂದರೆ ದಾರಿದ್ರ್ಯ ಲಕ್ಷ್ಮಿ ಅಲ್ಲ, ಹೆಂಗಾಕಿನ ಪೂಜೆ ಮಾಡಬೇಕು ಅಂಥೇಳಿ. ಇಲ್ಲೇ ತಪ್ತೀರಿ ನೀವು. ನಾ ಹೇಳ್ತಾ ಇರೋದು ಜ್ಯೇಷ್ಠ ಲಕ್ಷ್ಮಿ ಅಂಥೇಳಿ. ಅಂದರೆ ಈ ಚಾತುರ್ಮಾಸದ ಪ್ರಥಮ ತಿಂಗಳು ಆಷಾಢ ಅಂತ ಹೇಳ್ತೇವೆ. ಆಷಾಢದಲ್ಲಿ ಮಹಾಲಕ್ಷ್ಮಿಗೆ ಪ್ರಥಮ ಪೂಜೆ, ಶ್ರಾವಣದಲ್ಲಿ ವರಮಹಾಲಕ್ಷ್ಮಿ ಪೂಜೆ, ಭಾದ್ರಪದ ಮಾಸದಲ್ಲಿ ಗೌರಿ ರೂಪದಲ್ಲಿ ಪೂಜೆ, ನಂತರ ಅಶ್ವಯುಜ ಮಾಸದಲ್ಲಿ ಆಕೆಯನ್ನು ನಾವು ಮಹಾಕಾಲಿ, ಮಹಾಲಕ್ಷ್ಮಿ, ಮಹಾಸರಸ್ವತಿ ನಮಃ ಅಂಥೇಳಿ ಪೂಜೆಯನ್ನು ಮಾಡ್ತೇವೆ. 9 ದಿನಗಳ ಆರಾಧನೆ ಮಾಡ್ತೇವೆ. ನಂತರ ಬರುವುದೇ ಕಾರ್ತಿಕ ಮಾಸದಲ್ಲಿ ಕುಬೇರ ಲಕ್ಷ್ಮೀ ಪೂಜೆಯನ್ನು ಮಾಡಿ ಚಾತುರ್ಮಾಸದಲ್ಲಿ ನಾನಾ ರೀತಿಯಲ್ಲಿ ಆಕೆಯನ್ನು ಆರಾಧನೆ ಮಾಡ್ತೇವೆ. ಆ ಪ್ರಥಮ ಪೂಜೆಯೇ ಏನು ಈ ಆಷಾಢ ಸ್ಟಾರ್ಟ್ ಆಗ್ತದಲ್ಲ, ಅದಕ್ಕೆ ಪ್ರಥಮ ಪೂಜೆ. ಜ್ಯೇಷ್ಠ ಅಂದರೆ ಪ್ರಥಮ ಅಂತ ಹೇಳಿ ಚಾತುರ್ಮಾಸದ ಪ್ರಥಮ ಪೂಜೆ ಈಕೆಗೆ ಈ ಒಂದು ಆಷಾಢ ಮಾಸದಲ್ಲಿ. ಹೋದ ಸಲ ಆಗಿರ್ಬೋದು, ಯಾವಾಗಿಂದ ನಾ ಹೇಳಲಿಕ್ಕೆ ಶುರು ಮಾಡೀನಿ, ಬಹಳಷ್ಟು ಮಂದಿ ಪೂಜೆ ಮಾಡಿರಿ, ಫಲವನ್ನು ಪಡೆದವರಿದ್ದೀರಿ, ಎಷ್ಟೋ ದಾರಿದ್ರ್ಯ ದೂರ ಆಗಿದೆ ಅಂಥೇಳಿ ಕಮೆಂಟ್ಸ್ ಕೂಡ ಹಾಕಿರಿ. ಇನ್ನು ನನಗೂ ಸಮಯದ ಅಭಾವದ, ಯಾಕಂದರೆ ನಾನು ಚಾತುರ್ಮಾಸದೆಲ್ಲ ರೆಡಿ ಮಾಡ್ಕೊಳ್ಬೇಕಾಗ್ಯದ. ನನ್ನ ಒಂದು ಪೂಜೆ ಪುನಸ್ಕಾರ ರೆಡಿ ಮಾಡ್ತಾನೆ ನಿಮ್ಮ ಎಲ್ಲ ಒಂದು ಪೂಜೆಯನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಾಗಿ ನಂದು ಒಂದೇ ಒಂದು ವಿನಂತಿ ಏನು ಅಂದರೆ, ಸರಿಯಾಗಿ ವಿಡಿಯೋವನ್ನು ನೋಡ್ರಿ, ಲಕ್ಷ ಕೊಟ್ಟು ಪೂರ್ಣ ವಿಡಿಯೋ ನೋಡ್ರಿ. ನೋಡಿದ ಮೇಲೆ ಪ್ರಶ್ನೆ ಕೇಳ್ರಿ, ಅದರಲ್ಲೆಲ್ಲ ತಿಳಿಸ್ಕೊಟ್ಟ ಮೇಲೂ ಪ್ರಶ್ನೆ ಕೇಳ್ತೀರಿ, ನನಗೆ ಉತ್ತರ ಕೊಡುವಷ್ಟು ಸಮಯ ಇರುವುದಿಲ್ಲ. ಅಮ್ಮ ಅಂತ ಕರಿತೀರಿ ಅಂದಮೇಲೆ 10 ನಿಮಿಷ ಅಮ್ಮನ ಮಾತು ಕೇಳುವಷ್ಟು ನಿಮ್ಮ ಕಡೆ ಸಂಯಮ ಇರೋದಿಲ್ಲ ಅಂತಂದಮೇಲೆ ನಂಗೆ ಭಾಳ ಕೆಟ್ಟ ಅನ್ನಿಸ್ತು. ನಿನ್ನೆ ಚಾತುರ್ಮಾಸದ ರಂಗೋಲಿ ಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟಿನಿ, ಊರಿಗೆ ಹೋದಾಗ ಏನು ಮಾಡಬೇಕು ಅಂಥೇಳಿ, ಮತ್ತು ನಮ್ಮ ಮಧ್ಯದಲ್ಲಿ ಊರಿಗೆ ಹೋದರೆ ಏನು ಮಾಡಬೇಕು, ಮುಟ್ಟಾದರೆ ಏನು ಮಾಡಬೇಕು, ಈ ಥರದ ಪ್ರಶ್ನೆಯನ್ನು ಕೇಳಿದರೆ ನಂಗೆ ಭಾಳ ಕೆಟ್ಟ ಅನ್ನಿಸ್ತದ. ಈಗಲೂ ಹೇಳ್ತೀನಿ, 4 ಶುಕ್ರವಾರ ಈ ಪೂಜೆ ಇರ್ತದೆ. ಮಧ್ಯದಲ್ಲಿ ನಿಮಗೆ ಎಲ್ಲಾದರೂ ಊರಿಗೆ ಹೋಗೋದು ಬಂದರೆ ಅಲ್ಲೇ ಕೂಡ ನೀವು ಮಾಡ್ಬೋದು. ಪ್ರತಿ ವಾರ ಸಂಕಲ್ಪ ಮಾಡಬೇಕು. ಮುಟ್ಟಾಗಿ ಅಕಸ್ಮಾತ್ ಏನಾದರೂ ಒಂದು ವಾರ ಬಿಟ್ಟರೆ ಅದನ್ನು ಒಂದು ಮಂಗಳವಾರ ಮಾಡಿ ಪೂಜೆ ಮುಗಿಸ್ಬೋದು. ಈಗ ಏನೇನು ರೆಡಿ ಮಾಡ್ಕೊಳ್ಬೇಕು ಅಂತ ಹೇಳ್ತೇನೆ ನೋಡ್ರಿ. ಎಲ್ಲಿ ನೀವು ಪೂಜೆಯನ್ನು ಮಾಡ್ತೀರೋ ಅಲ್ಲಿ ಈ ರೀತಿಯಾಗಿ ಶಂಖ, ಚಕ್ರ ಎಲ್ಲವನ್ನ ರಂಗೋಲಿ ಆಕೆ ಒಳಗೆ ಬಂದ ರೀತಿಯಲ್ಲಿ ಪಾದಗಳನ್ನು ಹಾಕ್ಕೊಳ್ಬೇಕು. ಜೊತೆಗೆ ಆಕಳ ಪಾದಗಳನ್ನು ಹಾಕ್ಕೊಳ್ಬೇಕು.
ನಂತರ ಒಂದು ಮಣೆಯನ್ನು ತೆಗೆದುಕೊಂಡು ಆ ಮಣೆಯ ಮೇಲೆ ಒಂದು ಮಂಡಲವನ್ನು ಹಾಕ್ಕೊಳ್ಬೇಕಾಗ್ತದೆ. ಸರಿಯಾಗಿ ನೋಡ್ಕೊಳ್ರಿ. ಇದ್ರ ಮೇಲೆ ನಾನು ಸ್ವಲ್ಪ ಅಕ್ಕಿಯನ್ನು ಹಾಕ್ಲಿಕತ್ತೀನಿ. ಅಕ್ಕಿ ಅಂದರೆ ಧಾನ್ಯ ಇಲ್ಲದೆ ಲಕ್ಷ್ಮಿಯನ್ನು ಕೂಡಿಸ್ಬಾರ್ದು ಅಂಥೇಳಿ ಆ ಧಾನ್ಯದಲ್ಲಿ ಒಂದು ಮಂಡಲವನ್ನು ಹಾಕ್ಕೊಳ್ಬೇಕಾಗ್ತದೆ. ಈ ಮಹಾಲಕ್ಷ್ಮಿ ಪೂಜೆಗೆ ಅದರದ್ದೇ ಆದ ಬೇರೆ ಬೇರೆ ಮಂಡಲ ಇರ್ತದೆ. ಈ ರೀತಿಯಾಗಿ 4 ಬಾಹುಗಳಿರುವಂಥ ಕುಂಕುಮದಿಂದಲೇ ಹಾಕಬೇಕು. ಈ ರೀತಿಯಾಗಿ ಶುದ್ಧ ಕುಂಕುಮವನ್ನು ಉಪಯೋಗಿಸ್ರಿ ಪೂಜೆಗೆ. ಎಲ್ಲೆಲ್ಲೋ ಸಿಗ್ತದ ಅಂತ ಕಡಿಮೆ ರೇಟಿನ ಕುಂಕುಮವನ್ನು ಆದಷ್ಟು ಬಳಸಬೇಡ್ರಿ, ಮನೆಗೂ ಒಳ್ಳೆಯದಲ್ಲ ಅದು, ದೇವರಿಗೂ ಏರಿಸಬಾರ್ದು. ಅದಕ್ಕಾಗಿ ಶುದ್ಧ ಕುಂಕುಮವನ್ನು ಈ ರೀತಿ ಕುಂಕುಮದಿಂದ ನಾವು ಒಂದು ಮಂಡಲವನ್ನು ಮಾಡ್ಕೊಳ್ಬೇಕಾಗ್ತದೆ. ಈ ಅಕ್ಕಿಯನ್ನು ಆಮೇಲೆ ನೀವು ಮನೆಗೆ ಬಳಸ್ಬೋದು, ವಿಸರ್ಜನೆ ಮಾರನೇ ದಿವಸ ವಿಸರ್ಜನೆ ಆದಮೇಲೆ ಬಳಸ್ಬೋದು. ಈ ರೀತಿ ಮಂಡಲವನ್ನು ಹಾಕಿ ಅಲ್ಲಿ ಎಲ್ಲಿ ನೀವು ಪೂಜೆಯನ್ನು ಮಾಡ್ತೀರೋ ಅಲ್ಲಿ ಸ್ಥಾಪನೆ ಮಾಡಬೇಕು. ದೇವ್ರ ಮನೆ ಆಗದೇ ಇದ್ದರೆ ಹಾಲ್ನಲ್ಲಿ ಕೂಡ ಮಾಡ್ಬೋದು. ಪೂಜೆಗೆ ಎಲ್ಲ ಸಾಮಗ್ರಿಗಳನ್ನ ಇಟ್ಕೊಂಡು ಬಿಡ್ರಿ. ಕಾಲುಂಗುರ, ಪಿಲ್ಲೆ, ತಾಂಬೂಲ, 5 ಥರದ ಹಣ್ಣುಗಳು ಉಡಿ ತುಂಬಲಿಕ್ಕೆ, ಗೆಜ್ಜೆ ವಸ್ತ್ರ, ಆಮೇಲೆ ಕಲಶ ನೀರು ಪೂಜೆಗೆ ಇಟ್ಕೊಳ್ಬೇಕು. ಅಥವಾ ಒಂದು ಪೂಜೆಗೆ ಕಲಶ ತುಂಬಿಟ್ಕೊಳ್ಬೇಕು, ಇನ್ನೊಂದು ಮಹಾಲಕ್ಷ್ಮಿ ಕಲಶಕ್ಕೆ ಒಂದು ಕಲಶವನ್ನು ತುಂಬಿಟ್ಕೋಬೇಕು. ಸಂಕಲ್ಪಕ್ಕೆ ನೀರಿಟ್ಕೊಳ್ಬೇಕು. ಅರಿಶಿನ, ಕುಂಕುಮ, ಅಕ್ಷತೆ, ಆಮೇಲೆ ಅಷ್ಟಗಂಧ, ಆರತಿ ಎಲ್ಲವನ್ನ ಜೋಡಿಸಿ ಇಟ್ಕೊಂಡು ಈಗ ಆಸನ ಹಾಕ್ಕೊಂಡು ಪೂಜೆಗೆ ಕೊಡಬೇಕು. ಪೂಜೆಗೆ ಕೊಡೋಕ್ಕಿಂತ ಮುಂಚೆ ನೀವು ಕೂಡ ಎಣ್ಣೆ ಅರಿಶಿನ ಹಚ್ಕೊಂಡು ಸ್ನಾನವನ್ನು ಮಾಡಿರಬೇಕು. ಶುದ್ಧವಾಗಿ ಮಡಿಯನ್ನು ಅಂದರೆ ಒಗೆದ ಸೀರೆಯನ್ನು ಉಟ್ಕೊಳ್ಬೇಕು. ನಂತರ ಅರಿಶಿನ ಕುಂಕುಮ ಹಚ್ಕೊಂಡು ತಲೆ ಕೂದಲವನ್ನು ಗಂಟು ಹಾಕ್ಕೊಳ್ಬೇಕು, ಕೆಳಗೆ ಬಿಟ್ಕೊಳ್ಬಾರ್ದು. ಒಂದು ಹೂವನ್ನು ತಲೆಯಲ್ಲಿ ಇಟ್ಕೊಳ್ಬೇಕು. ದೇವರಿಗೆ ಏರಿಸಲಿಕ್ಕೆ ಈ ರೀತಿಯಾಗಿ ಇಟ್ಕೊಳ್ಬೇಕು. ನಿಮ್ಮ ಮನೆಯಲ್ಲಿ ಮಂಗಳಸೂತ್ರ ಇಲ್ಲ ಅಂದರೆ ಅರ್ಶಿಣ ದಾರ ಕಟ್ಟಿದ್ರು ಬರ್ತದೆ. ಅರ್ಶಿಣ ಕೊಂಬಿರುವಂಥ ದಾರವನ್ನು ಕಟ್ಟಬೇಕು. ನಂತರ ಅದನ್ನು ಎಲ್ಲಾದರೂ ಹರಿಯುವ ನೀರಿನಲ್ಲಿ ಬಿಡಬೇಕು. ಬಾವಿ ಹರಿಯುವ ನೀರಿನಲ್ಲಿ ಅರ್ಶಿನ ಕೊಂಬನ್ನು 4 ವಾರ ಆದಮೇಲೆ ಬಿಡಬೇಕು. ಎರಡನೇ ವಾರ ಕೂಡ ಅದನ್ನೇ ಸ್ವಚ್ಛ ತೊಳೆದು ಮತ್ತೆ ಅದಕ್ಕೆ ಅರಿಶಿನ ಎಲ್ಲ ಹಚ್ಚಿ ಅದನ್ನೇ ಹಾಕ್ಬೋದು. ಈಗ ಈ ಕಲಶದಲ್ಲಿ ಮಹಾಲಕ್ಷ್ಮಿಯನ್ನು ಆಹ್ವಾನ ಇರ್ತದ. ಇಂದ್ರಮುಖಿ ಇಷ್ಟದಾತ್ರಿ ಇಷ್ಟಮಂತ್ರಸ್ವರೂಪಿಣಿ ಇಚ್ಛಾಮಯಿ ಜಗನ್ಮಾತಃ ಶಿರಸಾ ಪ್ರಣಮಾಮ್ಯಹಂ ಅಂಥೇಳಿ ಅರಿಶಿನ ಕುಂಕುಮ ಅಕ್ಷತೆಯನ್ನು ಹಾಕಿ ಆಕೆಯನ್ನು ಆಹ್ವಾನ ಮಾಡಿಕೊಳ್ಬೇಕು. ಅರಿಶಿನ ಕುಂಕುಮ ಮತ್ತು ಅಕ್ಷತೆ ಜೊತೆಗೆ ತಾಂಬೂಲ ದಕ್ಷಿಣೆ. ಬಹಳಷ್ಟು ಮಂದಿ ಯಾವುದಾವುದೋ ಎಲೆ ಇಡಬಹುದೇನೋ ಅಂತ ಕೇಳ್ತೀರಿ. ವಿಳೆದೆಲೆ ಬಿಟ್ಟರೆ ಬೇರೆ ಯಾವುದೂ ಎಲೆಯನ್ನು ಕಲಶಕ್ಕೆ ಇಡಬಾರ್ದು. ಕಂದರ್ಪದಮನಾದೇವಿ ಕಲ್ಯಾಣಿ ಕಮಲಾನನ ಕರುಣಾಪೂರ್ಣ ಸಂಪೂರ್ಣ ಶಿರಸಾ ಪ್ರಣಮಾಮ್ಯಹಂ ಅಂಥೇಳಿ ಎಲ್ಲ ಸಾಮಗ್ರಿಗಳನ್ನು ಆ ಕಲಶದಲ್ಲಿ ಹಾಕ್ಕೊಳ್ಬೇಕು. ಆಕೆ ನಮ್ಮನ್ನು ಘನಶ್ಯಾಮ ಪ್ರಿಯಾದೇವಿ ಘೋರ ಸಂಸಾರ ತಾರಿಣಿ ಘೋರ ಪಾಪಹರಾದೇವಿ ಶಿರಸಾ ಪ್ರಣಮಾಮ್ಯಹಂ ಅಂಥೇಳಿ ಘೋರ ಸಂಸಾರದಿಂದ ಈ ಕಷ್ಟಗಳಿಂದ ದೂರವನ್ನು ಮಾಡುವಂಥ ದೇವಿಗೆ ಆ ಎಲ್ಲವನ್ನು ಸಾಮಗ್ರಿ ಅರಿಶಿನ ಕುಂಕುಮ ಅಕ್ಷತೆ ಎಲ್ಲವನ್ನು ಕೊಟ್ಟು ಆಕೆಗೆ ನಾವು ಆಹ್ವಾನ ಮಾಡ್ಕೊಳ್ತಾ ಇದ್ದೇವೆ. ನಂತರ ಆಕೆ ನಾರಾಯಣ ಪ್ರಿಯೆ ಆದಂಥ ಮಹಾಲಕ್ಷ್ಮಿಗೆ ಸೌಭಾಗ್ಯ ರೂಪಕವಾದಂಥ ಮಂಗಲಸೂತ್ರವನ್ನು ಧಾರಣ ಮಾಡಬೇಕು. ಅಕಸ್ಮಾತ್ ನಿಮ್ಮ ಮನೆಯಲ್ಲಿ ಮಂಗಳಸೂತ್ರ ಇಲ್ಲ ಅಂತಂದರೆ ನೀವು ಒಂದು ಅರ್ಶಿಣದ ಬೇರನ್ನು ಒಂದು ಹಳದಿ ದಾರಕ್ಕೆ, ಅದಕ್ಕೆ ದಾರಕ್ಕೆ ಏನು ಮಾಡಬೇಕು ಅಂದರೆ ಹಾಲಲ್ಲಿ ಕಲಸಿ ಅರಿಶಿನ ಹಚ್ಚಬೇಕು. ಹಚ್ಚಿ ಅಂದರೆ 5 ಎಳೆ ದಾರ ತಗೊಳ್ಬೇಕು. ಅದಕ್ಕೆ ಒಂದು ಅರಿಶಿನ ಬೇರನ್ನು ಕಟ್ಟಿ ಅದನ್ನು ನೀವು ಕೂಡ ಕಲಶಕ್ಕೆ ಹಾಕ್ಬೋದು. ಮುಂದಿನ ವರ್ಷ ನಿಮಗೆ ಯೋಗ್ಯತೆಯನ್ನು ಕೊಡ್ತಾಳೆ ತಾಳಿಯನ್ನು ಖರೀದಿ ಮಾಡಲಿಕ್ಕೆ. ಇನ್ನು ಈ ಕಲಶಕ್ಕೆ ಕಾಲುಂಗುರ ಪಿಲ್ಲೆ, ನಾವು ದೇವರಿಗೆ ಅಂತ ತೆಗೆದಿಟ್ಟಿರುವಂಥ ಕಾಲುಂಗುರ ಪಿಲ್ಲೆಯನ್ನು ಈ ಕಲಶದಲ್ಲಿ ಹಾಕ್ತಾಯಿದ್ದೀನಿ. ಕಾಲುಂಗುರ ಪಿಲ್ಲೆ ಎಲ್ಲ ಸೌಭಾಗ್ಯ ಲಕ್ಷಣಗಳು. ನಂತರ ನಾವೇನು ಮಂಡಲವನ್ನು ಮಾಡಿದ್ವಲ್ಲ ಅದನ್ನು ಮಣಿಯನ್ನು ಅಲ್ಲಿಟ್ಟು ಅದರ ಮೇಲೆ ಕಲಶವನ್ನು ಸ್ಥಾಪನೆ ಮಾಡಬೇಕು. ಚೈತನ್ಯ ರೂಪಿಣಿ ದೇವಿ ಚಂದ್ರಕೋಟಿ ಸಮಪ್ರಭಾ ಚಂದ್ರಾರ್ಕನ ಜ್ಯೋತಿ ರೂಪ ಮಹಾಲಕ್ಷ್ಮಿ ನಮೋಸ್ತುತೆ ಅಂಥೇಳಿ 4 ದೀಪಗಳನ್ನು ಹಚ್ಚಿ ಈಗ ಪಕ್ಕದಲ್ಲಿ ಒಂದು ಗಣಪತಿಯನ್ನು ಕೂಡ ಇಟ್ಕೊಳ್ಬೇಕು. ಈಗ ಸಂಕಲ್ಪ ಮಾಡ್ಕೊಳ್ಬೇಕು. ನಾನು ಸಂಕಲ್ಪ ಮಂತ್ರವನ್ನು ಹೇಳ್ತೀನಿ, ನೀವು ಕೇಳಿ ಅಕ್ಷತೆಯನ್ನು ಬಿಟ್ಟರೆ ಸಾಕು. ಏವಂ ಗುಣ ವಿಶೇಷ ವಿಶಿಷ್ಟಾಯಾಂ ಶುಭತಿಥೌ ಅಸ್ಮಾಕಂ ಸಹ ಕುಟುಂಬಾನಾಂ ಕ್ಷೇಮ ಸ್ಥೈರ್ಯ ವಿಜಯ ವೀರ್ಯ ಆಯು ಆರೋಗ್ಯ ಐಶ್ವರ್ಯಾದಿ ಅಭಿವೃದ್ಧ್ಯರ್ಥಂ ಧರ್ಮಕಾಮ ಮೋಕ್ಷಾಖ್ಯ ಚತುರ್ವಿಧ ಪುರುಷಾರ್ಥ ಸಿದ್ಧ್ಯರ್ಥಂ ಸ್ತ್ರೀ ಪುತ್ರ ಪೌತ್ರ ಧನವಿದ್ಯಾ ಜಯ ಕೀರ್ತ್ಯಾಯುರಾರೋಗ್ಯ ಅಭೀಷ್ಟ ಸಿದ್ಧ್ಯರ್ಥಂ ಸತ್ಸಂತಾನ ಸೌಮಾಂಗಲ್ಯ ಸಿದ್ಧ್ಯರ್ಥಂ ಯಥಾಶಕ್ತಿ ಯಥಾ ಜ್ಞಾನೇನ ಆಷಾಢಮಾಸೆ ಮಹಾಲಕ್ಷ್ಮೀ ದೇವತಾ ಪ್ರೀತ್ಯರ್ಥಂ ನಾರಾಯಣ ಸಹಿತ ಮಹಾಲಕ್ಷ್ಮೀ ದೇವತಾ ಪೂಜನಂಚ ಕರಿಷ್ಯೆ. ತದಂಗತ್ವೇನ ಗಣಪತಿ ಪ್ರೀತ್ಯರ್ಥಂ ಗಣಪತಿ ಪೂಜನಂಚ ಕರಿಷ್ಯೆ ಅಂಥೇಳಿ ಅಕ್ಷತೆಯನ್ನು ಬಿಟ್ಟು ನೀರು ಬಿಡಬೇಕು. ಈಗ ಮೊದಲು ಗಣಪತಿ ಪೂಜೆಯನ್ನು ಮಾಡ್ಕೊಂಡ್ಬಿಡಬೇಕು. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯಸಮಪ್ರಭಾ ನಿರ್ವಿಘ್ನಂ ಕುರ್ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಶ್ರೀಮನ್ ಮಹಾದಿಗಣಪತಿ ದೇವತಾಭ್ಯೋ ನಮಃ ಧ್ಯಾನಂ ಸಮರ್ಪಯಾಮಿ, ಆಹ್ವಾನಾರ್ಥ್ಯಕ್ಷಂ ಸಮರ್ಪಯಾಮಿ, ಆಸನಾರ್ಥ್ಯಕ್ಷಂ ಸಮರ್ಪಯಾಮಿ ಅಂಥೇಳಿ ಎಲ್ಲ ಪೂಜೆ ಪೂರ್ಣವಾಗಿ ಗಣಪತಿಗೆ ಪ್ರಥಮ ಪೂಜೆ ಇರ್ತದೆ. ಈ ಪ್ರಥಮ ಪೂಜೆ ಆದಮೇಲೆ ಮಹಾಲಕ್ಷ್ಮಿ ಧ್ಯಾನವನ್ನು ಮಾಡ್ಕೊಳ್ಬೇಕು.
ಪೂರ್ಣಚಂದ್ರಮುಖಿ ತ್ವಂ ಹಿ ಪರಾನಂದಪ್ರದಾಯಿನಿ ಪರಮಾರ್ಥಪ್ರದ ಲಕ್ಷ್ಮೀ ಮಹಾಲಕ್ಷ್ಮೀ ನಮೋಸ್ತುತೆ ಅಂಥೇಳಿ ಈಗ ಮಹಾಲಕ್ಷ್ಮಿ ಧ್ಯಾನವನ್ನು ಮುಗಿಸಿ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ ಆಹ್ವಾನಾರ್ಥೆ ಅಕ್ಷತಾಂ ಸಮರ್ಪಯಾಮಿ ಅಂಥೇಳಿ ಆಕೆಯ ಪೀಠದಲ್ಲಿ ಅಕ್ಷತೆಯನ್ನು ಹಾಕಬೇಕು. ಆಹ್ವಾನಾರ್ಥೆ ಅಕ್ಷತಾಂ ಸಮರ್ಪಯಾಮಿ, ಆಸನಾರ್ಥೆ ಅಕ್ಷತಾಂ ಸಮರ್ಪಯಾಮಿ. ಪಾದ ರೀತಿಯಾಗಿ 2 ಸಲ ಅಕ್ಷತೆಯನ್ನು ಹಾಕಬೇಕು. ಅದಾದಮೇಲೆ ಪಾದಯೋ ಪಾದ್ಯಂ ಸಮರ್ಪಯಾಮಿ. ಈ ಕಲಶ ಪೂಜೆಗೆ ಇನ್ನೂ ಒಂದು ಕಲಶವನ್ನು ತುಂಬಿಟ್ಕೊಂಡಿರಬೇಕು, ಅದಕ್ಕೆಲ್ಲ ಪೂಜೆಯನ್ನು ಮಾಡಿರಬೇಕು. ಆ ಒಂದು ಕಲಶದಿಂದ ಪಾದಯೋ ಪಾದ್ಯಂ ಸಮರ್ಪಯಾಮಿ, ಹಸ್ತ್ಯೋರ್ಘ್ಯಂ ಸಮರ್ಪಯಾಮಿ, ಮುಖೆ ಆಚಮನೀಯಂ ಸಮರ್ಪಯಾಮಿ ಅಂತ ಹೂವಿನಿಂದ 3 ಸಲ ಪ್ರೋಕ್ಷಣೆಯನ್ನು ಮಾಡಿ ಪಂಚಾಮೃತವನ್ನು ಮಾಡಿಟ್ಕೊಂಡಿರಬೇಕು. ಆಕೆಗೆ ಪಂಚಾಮೃತ ಅಭಿಷೇಕಂ ಸಮರ್ಪಯಾಮಿ ಮತ್ತು ಶುದ್ಧೋದಕ ಸ್ನಾನಂ ಸಮರ್ಪಯಾಮಿ ಅಂಥೇಳಿ ಗೆಜ್ಜೆ ವಸ್ತ್ರ ಇರಿಸಬೇಕು. 20 + 2 ಗೆಜ್ಜೆ ವಸ್ತ್ರ ದೇವಿಗೆ ಇರಿಸಬೇಕು. ನಂತರ ಅಷ್ಟಗಂಧವನ್ನು ಇರಿಸಬೇಕು. ಅಷ್ಟಗಂಧ ಇರಿಸೋದ್ರಿಂದ ಅಷ್ಟೈಶ್ವರ್ಯ ಪ್ರಾಪ್ತಿ ಅಂತ ಹೇಳ್ತಾರೆ. ಇನ್ನು ಈ ಪೂಜೆಯನ್ನು ಸೂರ್ಯೋದಯ ಒಳಗೆ ಮಾಡಬೇಕು. ಆಷಾಢ ಲಕ್ಷ್ಮೀ ಪೂಜೆಯನ್ನು ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಬೇಕು. ನಂತರ ಗೆಜ್ಜೆ ವಸ್ತ್ರ ಇರಿಸಬೇಕು, ಹೂ ಇರಿಸಬೇಕು. ಲಕ್ಷ್ಮಿ ಅಷ್ಟೋತ್ತರನ ವಿಡಿಯೋಗಳಿಗೆ ಹಾಕಿರ್ತೀನಿ, ನೋಡಿ. ಲಕ್ಷ್ಮಿ ಅಷ್ಟೋತ್ತರವನ್ನು ಹೇಳಬೇಕು. ನಂತರ ಆಕೆಗೆ ಉಡಿಯನ್ನು 5 ಥರದ ಹಣ್ಣುಗಳನ್ನು ಉಡಿ ತುಂಬಬೇಕು. ತಾಂಬೂಲ ದಕ್ಷಿಣೆ ಇಟ್ಕೊಳ್ಬೇಕು. ನೀವು ಬೇಕಂದರೆ ಅಡುಗೆ ಮಾಡಿ ಅನ್ನ ಪಾಯಸ ನೈವೇದ್ಯ ತೋರಿಸ್ಬೋದು, ತೋರಿಸಿದರೆ ಒಳ್ಳೆಯದು. ಅಕಸ್ಮಾತ್ ಆಗೋದಿಲ್ಲ ಅಂದರೆ ಹಾಲು ಸಕ್ಕರೆ ನೈವೇದ್ಯ, ಪುಟಾಣಿ ಸಕ್ಕರೆ ನೈವೇದ್ಯ, ಹಣ್ಣು ನೈವೇದ್ಯ, ತೆಂಗಿನಕಾಯಿ ಒಡೆದು ನೈವೇದ್ಯ ಈ ರೀತಿ ಮಾಡಬೇಕು. ಮೊದಲೇ ಹೇಳ್ಬಿಡ್ತೀನಿ, ಕಲಶಕ್ಕೆ ತೆಂಗಿನಕಾಯಿಯನ್ನು ಪ್ರತಿ ವಾರ ಬೇರೆ ಇಡಬೇಕು. ಈ ಕಲಶಕ್ಕೆ ಇಟ್ಟಂಥ ತೆಂಗಿನಕಾಯಿಯನ್ನು ಒಡೆದು ಏನಾದರೂ ಸಿಹಿ ಪದಾರ್ಥ ಅಡುಗೆಗೆ ಬಳಸಬಹುದು. ಇನ್ನು ಪ್ರತಿ ವಾರ ಸಂಕಲ್ಪ ಮಾಡ್ಕೊಳ್ಬೇಕು. ಯಾಕಂದರೆ ಕಲಶ ವಿಸರ್ಜನೆ ಆದಮೇಲೆ ಮತ್ತೆ ಕಲಶವನ್ನು ಇಡ್ತೀವಿ ಅಂದರೆ ಸಂಕಲ್ಪ ಇಲ್ಲದೆ ಪೂಜೆ ಮಾಡಲಿಕ್ಕೆ ಬರುವುದಿಲ್ಲ. ಈ ಸಲ ಪ್ರಥಮ ಶುಕ್ರವಾರ 12ನೇ ತಾರೀಕು ಶುಕ್ರವಾರ ಉತ್ತರ ನಕ್ಷತ್ರದಲ್ಲಿ ಬಂದದ, ಅಂದರೆ ಉತ್ತರ ಉತ್ತರ ಅಂತ ಹೇಳ್ತೀವಿ. ಒಳ್ಳೆಯ ನಕ್ಷತ್ರದಲ್ಲಿ ಪರಿಗ ಯೋಗದಲ್ಲಿ ಚಂದ್ರ ಕನ್ಯಾ ರಾಶಿಯಲ್ಲಿ ಸ್ಥಿತಿರುವಂಥ ಶುಭ ಯೋಗದಲ್ಲಿ ಈ ಸಲ ಆಷಾಢ ಶುಕ್ರವಾರ ಶುರುವಾಗ್ತಾ ಇದೆ. ಪ್ರಥಮ ಶುಕ್ರವಾರ ಪೂಜೆಯನ್ನು ಮಾಡಿರಿ. ಮತ್ತು ಇನ್ನೂ ಒಂದು ವಿಷಯ ಹೇಳ್ತೀನಿ, ಇದಕ್ಕೊಂದು ವಿಶೇಷವಾದ ಸ್ತೋತ್ರ ಅದ. ಆ ಸ್ತೋತ್ರವನ್ನು ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಎಷ್ಟು 108 ಸಲ ಆದರೆ 108 ಹೇಳ್ರಿ, ಇಲ್ಲ ಅಂದರೆ 48 ಸಾರಿ ಹೇಳ್ರಿ, 21 ಸಾರಿ ಆದರೂ ಹೇಳಬೇಕು, ಇಲ್ಲ ಅಂದರೆ 8 ಸಾರಿ ಆದರೂ ಆ ಶ್ಲೋಕವನ್ನು ಹೇಳಬೇಕು. ಎರಡೇ ಎರಡು ಸಾಲಿನ ಶ್ಲೋಕ ಅದ, ಅದನ್ನು ಹೇಳ್ಕೊಡ್ತೀನಿ. ಮುಂದೆ ಪೂಜೆ ಮುಗಿದ ಮೇಲೆ ಪ್ರದಕ್ಷಿಣಾ ನಮಸ್ಕಾರ ಎಲ್ಲ ಆದಮೇಲೆ ಆ ಶ್ಲೋಕವನ್ನು ಹೇಳಬೇಕು. ವಿಶೇಷವಾದ ಶ್ಲೋಕವನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.